ನಗರ ವ್ಯಾಪ್ತಿಯಲ್ಲಿ ನಮ್ಮ ನಗರಸಭೆಗೆ ಸೇರಿರ್ತಕ್ಕಂಥ ಮೂವತ್ತೊಂದು ವಾರ್ಡ್ಗಳಲ್ಲಿ ಏನು ನಾವು ಸ್ವಚ್ಛತಾ ಕಾರ್ಯವನ್ನು ಪ್ರತಿನಿತ್ಯ ಬೆಳಗಿನ ಜಾವ ಐದು ಗಂಟೆಗೆ ನಮ್ಮ ಪೌರ ಕಾರ್ಮಿಕರು ನಗರಸಭೆಗೆ ಬಂದು ಏನು ಅಟೆಂಡೆನ್ಸ್ ತೆಗೆದುಕೊಂಡು ಪ್ರತಿ ವಾರ್ಡ್ಗೂ ಒಂದು ನಮ್ಮದು ಡೋರ್ ಟು ಡೋರ್ ಕಲೆಕ್ಷನ್ ಮಾಡ್ತಕ್ಕಂಥ ವೆಹಿಕಲಲ್ಲಿ ಹೋಗಿ ಮನೆ ಮನೆಗೂ ಹೋಗಿ ಹಸಿ ಕಸ ಸಪ್ರೇಟು, ಒಣ ಕಸ ಸಪ್ರೇಟು ಕಲೆಕ್ಟ್ ಮಾಡಿಕೊಂಡು ಅದು ತೆಗೆದುಕೊಂಬಂದು ನಾವು ಹಸಿ ಕಸವನ್ನು ರೈತರಿಗೆ ಪ್ರತಿನಿತ್ಯ ಹತ್ತು ಟನ್ ಅಷ್ಟು ನಮ್ಮಲ್ಲಿ ಹಸಿ ಕಸ ಬರ್ತಾ ಇದೆ. ಇನ್ನು ಇಪ್ಪತ್ತು ಟನ್ನಷ್ಟು ಒಣ ಕಸ ಬರ್ತಾ ಇದೆ. ಒಟ್ಟು ಮೂವತ್ತು ಟನ್ನಷ್ಟು ನಮಗೆ ಪ್ರತಿನಿತ್ಯ ಕಸ ಉತ್ಪಾದನೆ ಆಗ್ತಾ ಇದೆ ನಮ್ಮ ಚಿಕ್ಕಬಳ್ಳಾಪುರ ನಗರದಲ್ಲಿ. ನೂರ ಐವತ್ತಕ್ಕೂ ಹೆಚ್ಚು ನಮ್ಮ ಪೌರ ಕಾರ್ಮಿಕರು, ಆಟೋ ಡ್ರೈವರ್ಸ್, ಹೆಲ್ಪರ್ಸ್ ಎಲ್ಲ ನೂರೈವತ್ತಕ್ಕೂ ಹೆಚ್ಚು ಜನ ನಗರದಲ್ಲಿ ನಮ್ಮ ನಗರಸಭೆಯಲ್ಲಿ ಕಾರ್ಯ ಡೈಲಿ ಪ್ರತಿನಿತ್ಯ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಾವು ನಗರದಲ್ಲಿ ಪ್ರತಿನಿತ್ಯ ಏನು ಇದು ರೊಟೀನ್ ಕಾರ್ಯಕ್ರಮ, ಇದು ನಿಲ್ಸಂಗಿಲ್ಲ. ಇವತ್ತು ನಿಂತರೆ ನಮ್ಮ ಮಾರನೇ ದಿನಕ್ಕೆ ಡಬಲ್ ಆಗೋಗುತ್ತೆ ನಮ್ಮ ಕಸ. ಮತ್ತು ಇವತ್ತು ಏನು ನಾಳೆ ಇಪ್ಪತ್ತಾರನೇ ತಾರೀಕು ನಮ್ಮ ಗಣರಾಜ್ಯೋತ್ಸವ ನಮ್ಮ ದೇಶಾದ್ಯಂತ ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ನಗರಸಭೆ ವತಿಯಿಂದ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಮತ್ತು ಎಂ ಬಿ ಬಿ ಎಸ್ ಸ್ಟೂಡೆಂಟ್ಸ್ಗೆ ಒಂದು ಮೂವತ್ತು ಜನ ವಿದ್ಯಾರ್ಥಿಗಳಿಗೆ ಒಂದು ಲ್ಯಾಪ್ಟಾಪ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾಳೆ ಒಂದು ಜಿಲ್ಲಾಡಳಿತ ಕಾರ್ಯಕ್ರಮದಲ್ಲಿ ಸ್ಟೇಡಿಯಮಲ್ಲಿ ವಿದ್ಯಾರ್ಥಿಗಳಿಗೆ ನಾವು ಒಂದು ಲ್ಯಾಪ್ಟಾಪ್ಸನ್ನು ವಿತರಣೆ ಅನ್ನು ಮಾನ್ಯ ಗಣ್ಯರೆಲ್ಲ ಇರ್ತಾರೆ, ಮಂತ್ರಿಗಳು, ಸಂಸದರು, ಎಲ್ಲ ಜಿಲ್ಲಾಧಿಕಾರಿಗಳು, ಎಲ್ಲ ಗಣ್ಯರ ಸಮ್ಮುಖದಲ್ಲಿ ನಾವು ಈ ಫಲಾನುಭವಿಗಳಿಗೆ ಲ್ಯಾಪ್ಟಾಪನ್ನು ವಿತರಣೆ.
ಯಾವ ಯೋಜನೆಯಿಂದ ಇದು?
ಇದು ಬಂದು ನಮ್ಮ ನಗರಸಭೆಯ ನಿಧಿ. ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಅಂತೇಳಿ ನಿಗದಿ ಮಾಡಿಟ್ಟಿರ್ತೀವಿ. ಅದಕ್ಕೆ ಮೊದಲು ಸಹಾಯಧನವಾಗಿ ನೀಡ್ತಾ ಇದ್ವಿ. ಈಗ ಅವರಿಗೆ ಲ್ಯಾಪ್ಟಾಪನ್ನು ಕೊಡಬೇಕಂತೇಳಿ ನಾವು ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ಮೂವತ್ತು ಜನ ವಿದ್ಯಾರ್ಥಿಗಳಿಗೆ ಅದರಲ್ಲಿ ಯಾರು ಮೆರಿಟ್ ಹೆಚ್ಚಾಗಿ ಬಂದಿರ್ತಾರೋ ಅಂಥ ವಿದ್ಯಾರ್ಥಿಗಳ ಪ್ರತಿ ವಾರ್ಡಲ್ಲೂ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿಕೊಂಡು ಕೊಡ್ತಕ್ಕಂಥ ಆಲ್ರೆಡಿ ಲ್ಯಾಪ್ಟಾಪ್ಸ್ ಬಂದಿದೆ. ನಾಳೆ ಅವ್ರಿಗೆ ಹಸ್ತಾಂತರ ಮಾಡ್ತಾಯಿದ್ವಿ.
ಸರ್, ಚಿಕ್ಕಬಳ್ಳಾಪುರದಲ್ಲಿ ಕಸ ಸಂಗ್ರಹಣೆ ಕೊಡೋದಕ್ಕೆ ಸಾರ್ವಜನಿಕರು ಯಾವ ರೀತಿ ನಿಮಗೆ ಸ್ಪಂದನೆ ಕೊಡ್ತಿದ್ದಾರೆ ಅಥವಾ ಅವ್ರ ಇಷ್ಟ ಬಂದಾಗ ಕಸ ಹಾಕ್ಕೊಳ್ತಾ ಇದ್ದಾರಾ? ಇದ್ರ ಬಗ್ಗೆ ಸಾರ್ವಜನಿಕರಿಗೆ ಏನು ಸಂದೇಶ ಕೊಡ್ತೀರಾ?
ನಾನು ಚಿಕ್ಕಬಳ್ಳಾಪುರ ನಗರದ ಎಲ್ಲ ಸಾರ್ವಜನಿಕರಿಗೆ ಮನವಿ ಮಾಡ್ತಾ ಇದ್ದೀನಿ. ಏನು ಪ್ರತಿನಿತ್ಯ ನಮ್ಮ ಪೌರ ಕಾರ್ಮಿಕರು, ನಮ್ಮ ಆಟೋ ವೆಹಿಕಲ್ಸು ಎಲ್ಲ ಮನೆ ಮನೆಗೂ ಬರ್ತಾ ಇದೆ. ಸುಮಾರು ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟು ಜನ ನಮಗೆ ಕಸ ನೀಟಾಗಿ ಕೊಡ್ತಾ ಇದ್ದಾರೆ. ಇನ್ನು ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟು ಗಾಡಿ ಹೋದ್ಮೇಲೆ ರಸ್ತೆಗೆ ತಂದು ಸುರಿತಾ ಇದ್ದಾರೆ. ಅದನ್ನೇ ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ. ಟೈಮಿಗೆ ಸರಿಯಾಗಿ ವೆಹಿಕಲ್ ಬರ್ತೈತೆ, ಆ ವೆಹಿಕಲ್ ಕೊಡಿ. ಬಹುಶಃ ಏನಾದರೂ ಅವತ್ತೇನಾದ್ರು ನೀವೇನಾದ್ರು ಬೇರೆ ಕಾರ್ಯದಿಂದ ಏನಾದ್ರು ನೀವು ಇಲ್ದಿದ್ದಾಗ ಆ ಕಸ ನೀವೇ ನಿಮ್ಮಲ್ಲೇ ಇಟ್ಕೊಂಡು ಮಾರನೇ ದಿನ ಬರ್ತಕ್ಕಂಥ ಗಾಡಿಗೆ ನೀವು ಕೊಡ್ಬೇಕಂತೇಳಿ ಮನವಿ ಮಾಡ್ಕೊಂತೀವಿ. ಇದು ಸಾಕಷ್ಟು ನಿಮ್ಮಿಂದ ಸಹಕಾರ ಸಿಗ್ತೈತಿ ಈ ಕಾರ್ಯ, ಈ ಕೆಲಸ ಮಾಡಿದಾಗ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಮ್ಮ ನಗರದ ಜನತೆಗೆ ಮನವಿ ಮಾಡ್ತಾ ಇದ್ವಿ.
ಈ ಪರಿಷ್ಕರಣೆ ಮಾಡೋದಕ್ಕೆ ಇಲ್ಲಿ ಒಂದು ಹಳ್ಳಿ ಸಮೀಪ ಒಂದು ಘಟಕ ಇದೆ, ಅಲ್ಲಿ ಹೇಗೆ ಕಾರ್ಯನಿರ್ವಹಣೆ ಆಗ್ತಾ ಇದೆ?
ಈಗ ನಮ್ಮಲ್ಲಿ ಒಂದು ಕುರ್ತಿಮ್ನಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ನಗರ ಸಭೆಗೆ ಸಂಬಂಧಪಟ್ಟ ಒಂದು ಮೂವತ್ತು ಎಕರೆ ಜಾಗ ಇದೆ. ಸುಮಾರು ಒಂದು ಸಾವಿರ ಟನ್ನಷ್ಟು ಕಸ ಅಲ್ಲಿ ನಮ್ಮಲ್ಲಿ ಸ್ಟಾಕ್ ಇದೆ. ಅದು ವಿಲೇವಾರಿ ಮಾಡಬೇಕು. ಅದು ಸಾಕಷ್ಟು ಪ್ರಯತ್ನಗಳು ಮಾಡ್ತಾ ಇದೀವಿ. ಏನು ಅದು ತಗೊಂಡೋಗಿ ಸ್ಟಾಕ್ ಇಟ್ಟು ಇಟ್ಟು ಈಗ ನಾವು ಒಂದು ವರ್ಷದಿಂದ ಏನು ಮಾಡ್ತಾ ಇದೀವಿ ಅಂದ್ರೆ ರೈತರಿಗೆ ಹಸಿ ಕಸನ ಕೊಡ್ತಾ ಇರೋದ್ರಿಂದ ನಮ್ಗೆ ಪ್ರತಿನಿತ್ಯ ಹತ್ತು ಟನ್ ಕಸ ಅಲ್ಲಿಗೆ ಹೋಗೋದು ನಮಗೆ ಕಡಿಮೆ ಆಗಿದೆ. ಅದನ್ನ ನಾವು ಸಾರ್ವಜನಿಕರಿಗೆ ಅದಕ್ಕೆ ನೀವು ಏನು ಬಟ್ಟೆ ಕೊಡ್ತೀರಾ, ವೇ ಪೇಪರ್ ವೇಸ್ಟ್ ಕೊಡ್ತೀರಾ, ಡ್ರೈ ವೇಸ್ಟ್ ಕೊಡ್ತೀರಾ, ಹಸಿ ಕಸ ಸಪ್ರೇಟ್ ವಿಂಗಡಣೆ ಮಾಡಿಕೊಟ್ಟಾಗ ನಮ್ಗೆ ಅನುಕೂಲ ಆಗುತ್ತೆ. ಮತ್ತೆ ಕಸ ಉತ್ಪಾದನೆ ಅಲ್ಲಿ ಸ್ಟಾಕು ಕೂಡ ನಮಗೆ ಕಡಿಮೆ ಆಗ್ತೈತೆ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಿರ್ಗಾ ಈ ಒಣ ಪೇಪರು, ಬಟ್ಟೆ ಇವೆಲ್ಲ ನೀವು ಕೊಟ್ಟಾಗ ನಿಮ್ಗೆ ಹಣ ಹಣ ಸಿಗುತ್ತೆ. ನೀವು ನಮ್ಮಲ್ಲಿ ಒಂದು ಏನು ಈ ಗುಜರಿ ಅಂಗಡಿ ಅಂತ ಹೇಳ್ತಾರೆ, ನೀವು ಅಲ್ಲಿ ತಗೊಂಡೋಗಿ ಕೊಟ್ರೆ ಕಸಕ್ಕೆ ಎಷ್ಟೋ ಜನ ಬಿಸಾಕ್ತಾ ಇದ್ದಾರೆ. ಅದು ಬಿಸಾಡ್ದಿರಾ ಅದನ್ನೇ ನೀವು ಸಪ್ರೇಟ್ ಸ್ಟಾಕ್ ಮಾಡ್ಕೊಂಡೋಗಿ ಅಲ್ಲಿ ಕೊಟ್ಟಾಗ ನಿಮಗೂ ಹಣ ಸಿಗುತ್ತೆ, ತಿರ್ಗಾ ವೇಸ್ಟ್ ಕೂಡ ಉತ್ಪಾದನೆ ಕಡಿಮೆ ಆಗುತ್ತೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಹಸಿ ಕಸ ನೀವು ರೈತರಿಗೆ ಕೊಡ್ತೀರಲ್ಲ, ಇದಕ್ಕೇನಾದ್ರೂ ಅಮೌಂಟ್ ಚಾರ್ಜ್ ಮಾಡ್ತೀರಾ?
ಇಲ್ಲ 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 ಪ್ರತಿನಿತ್ಯ ಹತ್ತು ಟನ್ಗಾಗಷ್ಟು ನಮ್ಮ ಎನ್ ಜಿ ಒ ಅಂತ ಹೇಳ್ಬಿಟ್ಟು I I H S ಮತ್ತು ಗೋದ್ರೇಜ್ ಸಂಸ್ಥೆಯವರು ಪಾಪ ನಮಗೆ ಒಂದು ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ನಗರಸಭೆಗೆ. ಇದು ಈ ಈ ಸಹಕಾರದಿಂದ ಸುಮಾರು ನೂರ ಮೂವತ್ತಕ್ಕೂ ಹೆಚ್ಚು ರೈತರಿಗೆ ಪ್ರತಿನಿತ್ಯ ನಾವು ಒಂದು ರೈತರಿಗೆ ಒಬ್ಬರು ಒಂದು ದಿನಕ್ಕೆ ಆ ಕಸ ನಾವು ಅಲ್ಲೇ ಅವ್ರ ತೋಟದಲ್ಲಿ ಹೋಗಿ ಗುಂಡಿ ಮಾಡಿಕೊಟ್ಟು ನಮ್ಮ ಹಸಿ ಕಸ ಹಾಕಿ ಅದು ನಲವತ್ತು ದಿನದಲ್ಲಿ ಗೊಬ್ಬರ ಆಗಿ ಪರಿವರ್ತನೆ ಆಗ್ತಾ ಇದೆ. ಅದು ರೈತರು ಅವರ ತೋಟದಲ್ಲಿ ಹಾಕೊಂತಾರೆ. ರೈತರು ಆ ಏನು ನಮಗೆ ಒಂದು ಸುಮಾರು ಒಂದು ಇಪ್ಪತ್ತು ಸಾವಿರ ಆ ಅಷ್ಟು ಉಳಿತಾಯ ಆಗ್ತಾ ಇದೆ ನಮ್ಗೆ ಆ ಗೊಬ್ಬರ ಖರೀದಿ ಮಾಡ್ಬೇಕಂದ್ರೆ ಅಂತ ನಮ್ಗೆ ಇದು ಮಾಡಿದ್ದಾರೆ. ಮತ್ತೆ ನಮ್ಮ ರಾಜ್ಯ ಸರ್ಕಾರ ಚೀಫ್ ಸೆಕ್ರೆಟರಿ ಅವರು ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಗೆ ಒಂದು ನಮಗೆ ಒಂದು ಪ್ರಶಸ್ತಿ ಕೂಡ ಮೊನ್ನೆ ಲಾಸ್ಟ್ ಕಳೆದ ತಿಂಗಳಲ್ಲಿ ನಮಗೆ ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ. ಏನು ರಾಜ್ಯದಲ್ಲೇ ಇದು ಮಾದರಿಯಾಗಿ ನೀವು ಕಸ ವಿಂಗಡಣೆ ಮಾಡಿ ರೈತರು ಕೊಡ್ತಾ ಇದ್ದೀರಾ. ಇದು ರಾಜ್ಯದಲ್ಲೇ ಚಿಕ್ಕಬಳ್ಳಾಪುರದಲ್ಲಿ ಏನ್ ಮಾಡ್ತಾ ಇದ್ದೀರಾ ಅದು ರಾಜ್ಯದಲ್ಲೇ ಎಲ್ಲ ಆ ನಗರಸಭೆಗಳಲ್ಲೂ ಇದನ್ನ ವಿಸ್ತರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಅವರೇ ಸ್ವತಃ ಅವರೇ ಒಂದು ಪತ್ರ ಬರೆದಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ.